ನಮಸ್ಕಾರ, welcome back to my channel. ನಾವಿವಾಗ Siddhivinayak ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾರೇ ಮುಂಬೈಗೆ ಬಂದರೂ ಕೂಡ ಬೇರೆ ರಾಜ್ಯದಿಂದ ಮತ್ತು ಇಲ್ಲಿರೋರು ಕೂಡ ಫಸ್ಟು ದೇವಸ್ಥಾನ ಅಂತ ಹೋಗೋದು ಈ ಊರಿಗೆ ಬಂದರೆ Siddhivinayak ಮತ್ತು ಮಹಾಲಕ್ಷ್ಮಿ ಎರಡು ಮುಂಬೈನ ತುಂಬ ಫೇಮಸ್ ಆದ ದೇವಸ್ಥಾನ ಅಂತ ಹೇಳ್ಬೋದು. ಯಾರು ಬಂದರೂ ಕೂಡ Siddhivinayak ದೇವಸ್ಥಾನಕ್ಕೆ ಮಾತ್ರ ಮಿಸ್ ಮಾಡ್ದಲೇ ಹೋಗೇ ಹೋಗ್ತಾರೆ. ಈಗ Siddhivinayak ದೇವಸ್ಥಾನಕ್ಕೆ ಹೇಗೆಲ್ಲ ಹೋಗ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಚಿಕ್ಕದಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಓನ್ ವೆಹಿಕಲ್ನಲ್ಲಿ ಹೋಗೋದು ಅಂದರೆ ನಿಮಗೆ ಗೊತ್ತಿರುತ್ತೆ ಹೇಗೆ ಹೋಗೋದು ಅಂತ. ಅಥವಾ ಬಸ್ನಲ್ಲಿ ಹೋಗಬೇಕು ಅಂದರೆ ಬಸ್ ಸ್ಟಾಪ್ ಇರುತ್ತೆ, ಅಂದರೆ ಅದಕ್ಕೆ ಯಾವ ನಂಬರು ಬಸ್ ಹೋಗುತ್ತೆ ಅಂತ ಒಂದು ನಂಬರ್ ಇರುತ್ತೆ. ನಿಮಗೆ ಯಾರೇ ಕೇಳಿದ್ರು ಕೂಡ ಹೇಳ್ತಾರೆ. ಆ ನಂಬರು ನಿಮ್ಮ ಅಕ್ಕಪಕ್ಕದಲ್ಲಿ ಬಸ್ ಸ್ಟಾಪ್ ಇದ್ದರೆ ಆ ಬ ಆ ಬಸ್ನಲ್ಲಿ ನೀವು ಕೂತ್ಕೊಂಡು ಅಲ್ಲೇ ಹೋಗಿ, ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಹೋಗಿ ಇಳಿಸ್ತಾರೆ. ಮತ್ತು ಅಂದರೆ ಬಸ್ನಲ್ಲಿ ಹೋದರೆ ಯಾವುದೇ ರೀತಿ ಟ್ಯಾಕ್ಸಿ ರಿಕ್ಷಾದಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಹೋಗ್ಬೋದು.
ಸಾರಿ, ದಾದರ್ನಲ್ಲಿ ರಿಕ್ಷಾ ಇಲ್ಲ, ಓನ್ಲಿ ಟ್ಯಾಕ್ಸಿ ಮಾತ್ರ.
ನಾವಿವಾಗ ದಾದರ್ ಸ್ಟೇಷನಲ್ಲಿ ಬಂದು ಇಳ್ದಿದ್ದೀವಿ. ಇಷ್ಟೊಂದು ಜನರ ಸಂಖ್ಯೆ ಇದೆ ಅಂತಂದರೆ ಅದು ದಾದರ್ ಸ್ಟೇಷನ್ನೇ. ಎಲ್ಲ ಸ್ಟೇಷನ್ಗಿಂತ ತುಂಬಾ ಜನಸಂಖ್ಯೆ ಓಡಾಡುವ ಅಥವಾ ಅಥವಾ ಜನಸಂಖ್ಯೆ ಉಳ್ಳುವಂತಹ ಸ್ಟೇಷನ್ ಅಂತಂದರೆ ಅದು ದಾದರ್ ಸ್ಟೇಷನ್ನೇ. ತುಂಬ ರಶ್ ಇರುತ್ತೆ, ತುಂಬ ರಶ್ ಇರುತ್ತೆ. ಇಲ್ಲಂತೂ ನೀವು ತಪ್ಪಿಸ್ಕೊಂಡ್ರೆ ಸಿಗೋದು ತುಂಬ ಕಷ್ಟ. ಗೊತ್ತಿಲ್ಲದೆ ಇರೋರು, ಗೊತ್ತಿದ್ದರೂ ಕೂಡ ತುಂಬಾ ಕಷ್ಟ ಆಗ್ತದೆ. ತುಂಬ ದೊಡ್ಡ ಸ್ಟೇಷನು, ಮುಂಬೈಗೇ ಅತಿ ದೊಡ್ಡ ಸ್ಟೇಷನ್ನು, ಅತಿ ಹೆಚ್ಚು ಜನಸಂಖ್ಯೆ ಓಡಾಡುವ ಸ್ಟೇಷನ್ ಅಂದರೆ ಅದು ದಾದರ್ ಸ್ಟೇಷನ್ನೇ. ಮತ್ತು ಎಲ್ಲ ರೀತಿ ಮಾರ್ಕೆಟು, ದೊಡ್ಡ ಮಾರ್ಕೆಟ್ ಇರ್ಬೋದು, ಮತ್ತು ತರಕಾರಿ ಮಾರ್ಕೆಟು, ಶಾಪಿಂಗ್ ಮಾರ್ಕೆಟು, ಮತ್ತು ಹಬ್ಬಗಳಲ್ಲಿ ನಿಮಗೆ ಏನಾದರೂ ಕೂಡ ಹೂ ಹೂವು ಖರೀದಿ ಮಾಡೋದಿರ್ಬೋದು, ಅಥವಾ ಬಟ್ಟೆ, ಬೇರೆ ಇನ್ನಿತರ ಯಾವುದೇ ರೀತಿ ವಸ್ತು ಖರೀದಿ ಮಾಡಬೇಕು ಅಂದರೂ ಕೂಡ Dadar station is best station. Sorry, station ಅನ್ನೋದಕ್ಕಿಂತ Dadar market. South Indian sarees ಇರ್ಬೋದು, ಸೌತ್ ಇಂಡಿಯನ್ ಎಲ್ಲ ರೀತಿ ಬಟ್ಟೆಗಳಿರ್ಬೋದು, ನಾರ್ತ್ ಇಂಡಿಯನ್ ಬಟ್ಟೆ ಇರ್ಬೋದು, ವೆಸ್ಟರ್ನ್ ಬಟ್ಟೆ ಇರ್ಬೋದು, ಎಲ್ಲ ರೀತಿ ಬಟ್ಟೆ, ಎಲ್ಲ ರೀತಿ ಹೂವು. ನಿಮ್ಮ ಮುಂಬೈನಲ್ಲಿ ಯಾವುದೋ ಒಂದು ವಸ್ತು ಸಿಗೋದಿಲ್ಲ ನಾವಿರೋ ಕಡೆ ಅಂತ ಅಂದರೆ ಅದು ಇನ್ನೆಲ್ಲೋ ಅಂತ ಸಿಗುತ್ತೆ ಅಂದರೆ ಅದು ದಾದರ್. ಇಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ವಸ್ತುಗಳು, ಫುಡ್, ಹೋಟೆಲ್ಸ್ಗಳು, ಮಾರ್ಕೆಟ್, ಎಲ್ಲ ರೀತಿ ವಸ್ತು ದಾದರ್ನಲ್ಲಿ ಸಿಗುತ್ತೆ. ಇದೇನು ನೀವು ನೋಡ್ತಾ ಇದ್ದೀರೋ ಇದು ದಾದರ್ ಮಾರ್ಕೆಟ್ ಅಲ್ಲ, ಅಂದರೆ ಮೇನ್ ಮಾರ್ಕೆಟ್ ಅಲ್ಲ. ನಾವು ರೈಲ್ವೆ ಸ್ಟೇಷನಿಂದ ಇಳ್ದು ಬಸ್ ನಿಂತಿರುತ್ತಲ್ಲ Siddhivinayakಕ್ಕೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಇಷ್ಟು ಮಾರ್ಕೆಟ್ ಇದೆ ನೋಡಿ. ರೈಲ್ವೆ ಸ್ಟೇಷನು ಅಂದರೆ ರೈಲ್ವೆ ಸ್ಟೇಷನ್ ಒಳಗಡೆ ಸ್ವಲ್ಪ ಸ್ವಲ್ಪ ಜಾಗಗಳಿರುತ್ತಲ್ಲ, ಜನಗಳು ಹೊರಗಡೆ ಬರೋ ರಸ್ತೆಯಲ್ಲೂ ಕೂಡ ಅಂಗಡಿಗಳನ್ನ ಹಾಕ್ಕೊಂಡಿದ್ದಾರೆ.
ಅಂದರೆ ದಿನದಲ್ಲಂತೂ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಶುರುವಾಗುತ್ತೆ ಮಾರ್ಕೆಟು. ಕೆಲವೊಂದು ಸಲ ಬಿ ಎಮ್ ಸಿಯವರು ಮತ್ತು ಇನ್ನು ಅಂದರೆ ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಇದಕ್ಕೆ ವಿರುದ್ಧ ಮಾಡ್ತಾರೆ, ಇಲ್ಲಿ ಅಂಗಡಿ ಹಾಕೋ ಹಾಗಿಲ್ಲ ಅಂತ. ಅವ್ರು ಏನಾದರೂ ಬಂದು ವಿರುದ್ಧ ಮಾಡಿದರೆ ಇವರು ಎತ್ಕೊಂಡು ಹೋಗ್ತಾರೆ, ಮತ್ತು ಅವ್ರು ಹೋದ್ಮೇಲೆ ಮತ್ತೆ ಬಂದು ಇಲ್ಲೇ ಅಂಗಡಿ ಹಾಕೋತಾರೆ. ಆದರೆ ನೈಟ್ ಮಾರ್ಕೆಟ್ ಮಾತ್ರ ಫಿಕ್ಸ್ ಇದ್ದೇ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಬಸ್ ನಿಂತಿದೆ. ಆ ಬಸ್ಸಿಗೆ ಹತ್ಲಿಕ್ಕೋಸ್ಕರ ಇದೆಲ್ಲ ಲೈನ್ಗಳು. ಮತ್ತಿನ್ನು Siddhivinayakಕ್ಕೆ ಅಂದರೆ ಒಂದೊಂದು ರೂಟಿಗೆ ಒಂದೊಂದು ಬಸ್ಗಳು ನಿಂತಿರುತ್ತೆ. ಜಾಸ್ತಿ ಇಲ್ಲಿ ಬಸ್ಗಳು ಕೂಡ ಬಂದು ನಿಲ್ಲೋದಿಲ್ಲ, ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ಬಿಟ್ಟು ಒಂದು ಬಸ್ ಹೋದ್ಮೇಲೆ ಮತ್ತೊಂದು ಬಸ್ ಬರುತ್ತೆ. ಈಗ ನಾವು Siddhivinayakಕ್ಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಲೈನ್ನ ಹಾಕಿದ್ದೀವಿ. ನೀವು ನೋಡ್ತಾ ಇರ್ಬೋದು ಆ ಕಡೆ ಹೋಗಲಿಕ್ಕೆ ಎಷ್ಟು ಲೈನ್ ಆಗಿದೆ ಅಂತ. ಅದು ಬಸ್ಗಳು ಬರ್ತಲೇ ಇರ್ತವೆ. ಹೇಗೆ ರೈಲ್ಗಳು ಇಲ್ಲಿ ಮುಂಬೈನಲ್ಲಿ ಐದೈದು ನಿಮಿಷಕ್ಕೂ ಒಂದೊಂದು ರೈಲ್ ಬರ್ತಾ ಇರುತ್ತೆ, ಹಾಗೆಯೇ ಈ ಬಸ್ಗಳು ಕೂಡ ಲೋಕಲ್ ಬಸ್ಗಳು ಐದೈದು ನಿಮಿಷಕ್ಕೂ ಒಂದು ಹೋದ ಇಟ್ಕೆ ಇನ್ನೊಂದು ಬಂದು ನಿಂತಿರುತ್ತೆ. ನೋಡಿ, ಇನ್ನೊಂದು ಇಲ್ಲಿ ಸ್ಪೆಷಲ್ ಅಂತ ಅಂದರೆ ಟಿಕೆಟ್ನ ಫಸ್ಟೇ ಕೊಡ್ತಾರೆ. ಅಂದರೆ ಬಸ್ ಹತ್ತೋದ್ಕಿಂತ ಮೊದಲೇ ನಾವು ಟಿಕೆಟ್ ತೊಗೋಬೇಕಾಗುತ್ತೆ. ಟಿಕೆಟ್ ತೊಗೊಂಡು ಹತ್ತಬೇಕಾಗುತ್ತೆ. ಮತ್ತು ಇನ್ನು ಒಳಗಡೆ ಹೋದರೆ ಖಾಲಿ ಪಾಸ್ ಪಾಸ್ ಚೆಕ್ ಮಾಡ್ತಾರೆ ಅಷ್ಟೇ. ಏನು ಪಾಸ್ ಮಾಡಿಸಿರ್ತಾರೋ ಅದಷ್ಟೇ ಚೆಕ್ ಮಾಡುವಂಥದ್ದು. ನನಗೆ ಈ ಸಿಸ್ಟಮು ಒಳ್ಳೆ ಅಂತ ಅನ್ನಿಸ್ತು. ಅಂದರೆ ಒಳಗಡೆ ಹೋದರೆ ತುಂಬ ರಶ್ ಇರುತ್ತೆ, ಟಿಕೆಟ್ ಕೊಡೋರ್ಗೂ ಕಷ್ಟ, ತೊಗೊಳ್ಳೋರ್ಗೂ ಕಷ್ಟ. ಹಾಗಾಗಿ ಮೊದಲೇ ಏನು ಲೈನ್ ಹಾಕಿರ್ತೀವಲ್ಲ, ಅದು ಕಂಡಕ್ಟರು ಫಸ್ಟೇ ಟಿಕೆಟ್ ಕೊಟ್ಬಿಡ್ತಾರೆ ದುಡ್ಡು ಇಸ್ಕೊಂಡು. ಈಗ ನಾವು ಬಸ್ ಇಳ್ದು ದೇವಸ್ಥಾನಕ್ಕೆ ಸ್ವಲ್ಪನೇ ದೂರ, ಜಾಸ್ತಿ ದೂರ ಏನೆಲ್ಲ ನಡ್ಕೊಂಡು ಹೋಗ್ತಿದ್ವಿ. ನೋಡಿ, ಸಿಕ್ಕೇ ಬಿಡ್ತು Siddhivinayak ದೇವಸ್ಥಾನದ ಎಂಟ್ರೆನ್ಸ್. ಅಲ್ಲಿ ಹೂವುಗಳದ್ದು ಸ್ವಲ್ಪ ಮಾರ್ಕೆಟ್ ನೋಡಿದ ತಕ್ಷಣವೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ರೀತಿ ಹೂವು ಅಂದರೆ ಮಲ್ಲಿಗೆ ಹೂವನ ಉದ್ದಕ್ಕೆ ಈ ಥರ ಕಟ್ಟಿರುವಂಥದ್ದು ಇಲ್ಲಿ ಇಲ್ಲಿ ಮಾತ್ರ ಸಿಗುವಂಥದ್ದು. ಇನ್ನು ದಾದರ್ ಮೇನ್ ಮಾರ್ಕೆಟ್ನಲ್ಲಿ. ಇನ್ನು ಬಾಕಿ ಟೈಮ್ನಲ್ಲಿ ಈ ರೀತಿ ಹೂವುಗಳು ಸಿಗೋದು ತುಂಬಾ ಕಮ್ಮಿ. ನೋಡಿ, ಇದೇನು ನೀವು ನೋಡ್ತಾ ಇದ್ದೀರೋ ಇದು Siddhivinayak ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಎಂಟ್ರೆನ್ಸ್. ನೀವು ಆನ್ಲೈನ್ ಬುಕ್ಕಿಂಗು ಕೂಡ ಮಾಡ್ಬೋದು. ಇದು ಕೋವಿಡಿಂದ ಶುರುವಾಗಿರುವಂಥದ್ದು. ಮೊದಲೆಲ್ಲ ಆನ್ಲೈನ್ ಬುಕ್ಕಿಂಗ್ ಇರ್ತಿದ್ದಿಲ್ಲ, ಇತ್ತೀಚೆಗೆ ಆನ್ಲೈನ್ ಬುಕ್ಕಿಂಗ್ ಮಾಡೋ ಕೂಡ ಒಳಗಡೆ ಹೋಗ್ಬೋದು. ಮತ್ತಿನ್ನು ನೀವು ಮಂಗಳವಾರ ಮತ್ತು ಗಣೇಶ ಜಯಂತಿ, ಸಂಕಷ್ಟಮಿ, ಅಂಗಾರಕ ಸಂಕಷ್ಟಮಿ, ಇನ್ನು ಇನ್ನು ಗಣಪತಿ ಇಡ್ತೀವಲ್ಲ ಭಾದ್ರಪದ ಸೀಸನ್ನು, ಈ ಟೈಮ್ನಲ್ಲಂತೂ ನೀವು ಹೋದರೆ ಇಲ್ಲಾಂದರೂ ಕೂಡ ಒಂದು ಐದು ಗಂಟೆ ಆದಮೇಲೇ ದರ್ಶನ ಸಿಗುವಂಥದ್ದು. ಇಲ್ಲಿ ಎರಡು ದರ್ಶನಗಳಿರುತ್ತೆ, ಒಂದು ದೂರ ದರ್ಶನ ಮತ್ತು ಒಂದು ಹತ್ರ ದರ್ಶನ ಅಂತ. ದೂರ ದರ್ಶನ ಅಂದರೆ ದೇವ್ಸ್ ದೇವ್ರದ್ದು ಒಳ ಹತ್ರಕ್ಕೆ ಹೋಗೋ ಹಾಗಿಲ್ಲ, ಅಂದರೆ ಒಂದು ಚಿಕ್ಕದು ಮಂಟಪ ಇದೆಯಲ್ಲ ಅಲ್ಲೇ ಬಿಡಲ್ಲ, ದೂರದಿಂದಲೇ ಕೈ ಮುಕ್ಕೊಂಡು ಹೋಗ್ಬೇಕಾಗ್ತದೆ. ಹತ್ರ ದರ್ಶನ ಅಂದರೆ ಹತ್ರಕ್ಕೆ, ಹತ್ರ ದರ್ಶನ ಮಾಡಲಿಕ್ಕೆ ಇಲ್ಲಾಂದರೂ ಕೂಡ ಐದು ಹತ್ತು ಗಂಟೆ ಟೈಮು ಕೂಡ ಲೈನ ಹಾಕಬೇಕಾಗುತ್ತೆ. ಹಾಗಾಗಿ ಆ ಥರ ವಿಶೇಷವಾದ ದಿನಗಳಲ್ಲಿ ತುಂಬ ಜನ ದೂರದಿಂದಲೇ ದರ್ಶನ ಮಾಡ್ತಾರೆ. ಮತ್ತು ಒಳಗಡೆ ಬಂದ ತಕ್ಷಣವೇ ನಮಗೆ ಚೆಕ್ ಮಾಡ್ತಾರೆ, ಮತ್ತು ಬ್ಯಾಗ್ಗಳೆಲ್ಲ ಚೆಕ್ಕಿಂಗ್ ಆಗ್ತದೆ. ಈಗ ನೋಡಿ, ಒಳಗಡೆ ಹೋದ ತಕ್ಷಣವೇ ಇನ್ನು ಅಂಗಡಿಗಳು ಶುರುವಾಗುತ್ತೆ.
ಹೂವಿನ ಅಂಗಡಿ ಮತ್ತು ದೇವರಿಗೆ ದೇವ್ರ ಮೂರ್ತಿಗಳಿರೋ ಅಂಗಡಿ, ಸ್ವೀಟ್ಸು ಇದೆಲ್ಲ ಕೂಡ ಸಿಗುತ್ತೆ ಒಳಗಡೆ. ಮತ್ತು ಮಹಾಲಕ್ಷ್ಮಿ ಮತ್ತು ಇನ್ನಿತರ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡ್ರೆ ತುಂಬ ಸ್ವಲ್ಪ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಇಲ್ಲಿ ದೇವ್ರ ದೇವ್ರದ್ದು ಸಾಮಗ್ರಿಗಳು, ಈಗ ನಾವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗ್ತೀವಲ್ಲ, ಹಣ್ಣು ಸಿಗಲ್ಲ, ಕಾಯಿ ಹಾರ ಮತ್ತು ಇನ್ನು ಮೋದಕದ ಒಂದು ಚಿಕ್ಕದಾಗಿ ಡಬ್ಬ ಇರುತ್ತೆ, ನಾನು ತೋರಿಸ್ತೀನಿ. ಇದಿಷ್ಟು ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ಬೋದು, ಅಂದರೆ ಬೇರೆ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ Siddhivinayak ದಲ್ಲಿ ಸ್ವಲ್ಪ ರೇಟು ಹೆಚ್ಚಿರುತ್ತೆ. ನಾವು ಹೋಗಿದ್ದು ಹುಣ್ಣಿಮೆ ದಿನ, ಹಾಗಾಗಿ ಸ್ವಲ್ಪ ರಶ್ ಇತ್ತು. ಅಂದ್ಕೊಂಡು ರಶ್ ಇರಲ್ವೇನೋ ಅಂತ ಅಂದ್ಕೊಂಡೇ ಹೋದೋ, ಆದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೈನ್ ಹಾಕಬೇಕಾಯ್ತು. ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ದರ್ಶನ ಸಿಕ್ತು. ಫಸ್ಟು ಬಂದ ತಕ್ಷಣವೇ ಇಲ್ಲಿ ಚಪ್ಪಲಿ ಇಟ್ಟು ಎದುರುಗಡೆ ವಾಶ್ರೂಮ್ ಇರುತ್ತೆ, ಅಲ್ಲಿ ಹೋಗಿ ಕೈ ತೊಳ್ಕೊಂಡು ಹಣ್ಣು ಕಾಯಿ ತೊಗೊಂಡು ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ದೊಡ್ಡ ದೇವಸ್ಥಾನ ಆದದ್ರಿಂದ, ಅಂದರೆ ದೇವಸ್ಥಾನ ಮಧ್ಯದಲ್ಲಿರೋದು ಸ್ವಲ್ಪನೇ, ಅದರ ಸುತ್ತಮುತ್ತ ತುಂಬ ದೊಡ್ಡ ಏರಿಯಾ ಬಿಟ್ಟಿದ್ದಾರೆ. ಯಾಕೆ ಅಂದರೆ ಈಗ ಜನಗಳನ್ನ ಸಂಭಾಳಿಸ್ಬೇಕು ಅಂತಂದರೆ, ಅಂದರೆ ಕಂಟ್ರೋಲ್ ಮಾಡಬೇಕು ಅಂತಂದರೆ ಇಷ್ಟು ಜಾಗ ಬೇಕೇ ಬೇಕು. ಇಲ್ಲಿಲ್ಲೇ ಇಲ್ಲಿಲ್ಲೇ ಏನು ನೀವು ಕಂಬಿಗಳು ನೋಡ್ತಾ ಇದ್ದೀರಲ್ವರ, ನಮ್ಮ ಧರ್ಮಸ್ಥಳದಲ್ಲಿ ಈ ಥರ ಕಂಬಿಗಳಿದೆ, ಅಲ್ಲಲ್ಲೇ ಅಲ್ಲಲ್ಲೇ ಸುತ್ತಿಸ್ತಾರೆ. ನಮ್ಮನ್ನ ಸ್ವಲ್ಪ ಹತ್ರದಿಂದಲೇ ಬಿಟ್ಟರು, ಏಕೆಂದರೆ ಏನು ಜಾಸ್ತಿ ಏನು ರಶ್ ಇರಲಿಲ್ಲ ಅಂತ. ನಾನು ಹೇಳಿದ ದಿನಗಳಿಗೆ ಬಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಅಂತೂ ಸುತ್ತಿಸ್ತಾ ಇರ್ತಾರೆ. ಗಣಪತಿನ ವಿಘ್ನ ವಿನಾಶಕ, ವಿಘ್ನಹರ್ತ, ಇನ್ನು ಎಷ್ಟು ತುಂಬ ಸ ನೂರಾರು ಹೆಸರುಗಳಿಂದ ನಮ್ಮ ಅಪ್ಪನ ಕರೀತಾರೆ. ನಿಜವಾಗ್ಲೂ ಮೊದಲನೇ ಪೂಜೆ ಗಣಪತಿಗೆ, ಮೋದಕ ಪ್ರಿಯ ಗಣಪತಿ. ಮತ್ತು ಒಂದು ಗರಿಕೆ ಕೊಟ್ಟರು ಕೂಡ ಒಲಿತಾರೆ ಅಂತ ಹೇಳ್ತಾರೆ. ಅಂದರೆ ಭಕ್ತಿ ಇರಬೇಕು ನಮ್ಮಲ್ಲಿ, ಮತ್ತು ನಮ್ಮಲ್ಲಿ ಅಂದರೆ ಕಪಟ ಇರಬಾರ್ದು. ಬೇರೆಯವರಿಗೆ ಏನೋ ಒಂದಾಗಲಿ, ಬೇರೆಯವರಿಗೆ ಕೆಟ್ಟದ್ದು ಬಯಸ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದಲ್ಲೇ ನಮಗೋಸ್ಕರ, ನಮ್ಮ ನಮ್ಮ ಒಳತಿಗೋಸ್ಕರ ಒಂದು ಗರಿಕೆ ಹಾಕಿ ನಾವು ಮನಸಾರ ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮಪ್ಪ ಒಲಿತಾರೆ ಅಂತ ಹೇಳ್ತಾರೆ. ರೆಕಾರ್ಡ್ ಮಾಡಲಿಕ್ಕೆ ಮೊದಲೆಲ್ಲ ತುಂಬಾ ಸ್ಟ್ರಿಕ್ಟ್ ಹೇಳ್ತಾಯಿದ್ರು, ಅಲ್ಲಲ್ಲೇ ಅಲ್ಲಲ್ಲೇ ನಿಂತಿರ್ತಿದ್ರು, ಮೊಬೈಲ್ ಹೊರ್ಗಡೆ ತೆಗಿಲಿಕ್ಕೂ ಸಹ ಕೊಡ್ತಿರಲಿಲ್ಲ. ಇವಾಗ ಏನಿಲ್ಲ. ಮತ್ತು ಅಂದರೆ ಜಾಸ್ತಿ ಹೊತ್ತು ರೆಕಾರ್ಡ್ ಮಾಡೋಕ್ಕೆ ಹೋದಾಗ ಸ್ವಲ್ಪ ವಿಷಲ್ ಹಾಕ್ತಾರೆ, ಅಷ್ಟು ಬಿಟ್ಟು ಮೊಬೈಲ್ ಕಿತ್ಕೊಡೋದು ಇಲ್ಲ ರೆಕಾರ್ಡೇ ಮಾಡಬಾರ್ದು ಅಂತ ಏನು ತುಂಬಾ ಸ್ಟ್ರಿಕ್ಟಾಗಿ ಏನು ಹೇಳೋದಿಲ್ಲ. ಅಲ್ಲಲ್ಲೇ ವಾಚ್ಮೆನ್ ಇರ್ತಾರೆ, ಆದರೂ ಕೂಡ ಕೆಲವೊಬ್ಬರು ಫೋಟೋಸ್ ಎಲ್ಲ ತೆಕ್ಕೋತಾ ಇರ್ತಾರೆ, ಏನೂ ಅನ್ನೋದಿಲ್ಲ. ಆದರೆ ಅಲ್ಲಿ ಬೋರ್ಡ್ಗಳು ಮಾತ್ರ ಹಾಕಿದ್ದಾರೆ, ರೆಕಾರ್ಡ್ ಮಾಡೋ ಹಾಗಿಲ್ಲ, ಯಾವುದೇ ರೀತಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ. ಹಂಗಂದ್ಬಿಟ್ಟು ಅದನ್ನೇ ನಾನು ಹೇಳಿದ್ನಲ್ಲ, ತುಂಬ ಸ್ಟ್ರಿಕ್ಟಾಗಿ ಮೊಬೈಲ್ ಕಿತ್ತಿಟ್ಕೊಳ್ಳೋದು ಮತ್ತು ಇನ್ನು ಬೈಯೋದು ಆ ರೀತಿ ಏನು ಮಾಡೋದಿಲ್ಲ. ನೋಡಿ, ನಾವು ಫೈನಲಿ ರೀಚ್ ಆದ್ವಿ. ನೀವು ಕೂಡ ಅಲ್ಲಿಂದಲೇ ಕೈ ಮುಕ್ಕೊಳ್ಳಿ. ವಿಘ್ನ ವಿನಾಶಕ ಗಣಪತಿ ಬಪ್ಪ. ನಾವು ಕೂಡ ಅವಾಗ ಅವಾಗ ಬರ್ತಾ ಇರ್ತೀವಿ.
ನಾ ಪುಣ್ಯ ಬರಲಿಲ್ಲ ಇವತ್ತು. ಅವಳು ಮೊನ್ನೆ ಅವಳು ಬರ್ತಡೇ ದಿವಸ ಅವಳು ಫ್ರೆಂಡ್ಸ್ಗಳ ಜೊತೆ ಹೋಗಿ ಬಂದಿದ್ಲು. ಇನ್ನು ನಾವೇನೇ ಸ್ವಲ್ಪ ತಿಂಗಳುಗಳೇ ಆಗಿತ್ತು ಬಂದಿರಲಿಲ್ಲ, ಹಾಗಾಗಿ ಬಂದ್ವಿ. ನೋಡಿ, ಎಲ್ರಿಗೂ ಕೂಡ ಬಪ್ಪ ಒಳ್ಳೇದು ಮಾಡಲಿ. ನೀವು ಕೂಡ ಎಷ್ಟೋ ಜನಕ್ಕೆ ಬಂದು ದರ್ಶನ ಮಾಡಲಿಕ್ಕೆ ಆಗೋದಿಲ್ಲ ಮುಂಬೈಗೆ, ಅವರೆಲ್ಲ ಅಲ್ಲಿಂದಲೇ ಕೈ ಮುಕ್ಕೊಳ್ಳಿ. ನಿಜವಾಗ್ಲೂ ಕೂಡ ಗಣಪತಿ ಅಂತೂ ನಾವಂತೂ ತುಂಬಾ ನಂಬ್ತೀವಿ. ಎಲ್ಲರೂ ಕೂಡ ಎಲ್ಲಿ ಮೊದಲನೇ ಪೂಜೆನೇ ಆ ತಂದೆಗೆ ಅಲ್ವರ. ಹಾಗಾಗಿ ನಿಮಗೂ ಕೂಡ ಎಲ್ರಿಗೂ ಅಂದರೆ ಯಾರೇ ನನ್ನ ವೀಡಿಯೋ ನೋಡ್ತೀರಿ ಎಲ್ರಿಗೂ ಕೂಡ ಗಣಪತಿ ಬಪ್ಪ ಅಂದರೆ Siddhivinayak ಒಳ್ಳೇದು ಮಾಡಲಿ. ಇನ್ನು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಮೇಲೆ ಅಲ್ಲಿ ಲಡ್ಡು ಸಿಗುತ್ತೆ, ಲಡ್ಡು ಕೂಡ ತೊಗೊಂಡ್ವಿ. ಒಂದು ಪ್ಯಾಕೆಟ್ನಲ್ಲಿ ಎರಡು ಲಡ್ಡು ಇರುತ್ತೆ. ಒಂದು ಪ್ಯಾಕೆಟಿಗೆ ಮೂವತ್ತು ರೂಪಾಯಿ. ನಾವು ಎರಡು ಪ್ಯಾಕೆಟ್ ತೊಗೊಂಡ್ವಿ. ನಾವು ಹೊರಗಡೆ ಬಂದಾದಮೇಲೆ ಹೊಟ್ಟೆ ಹಶ್ವಾಯ್ತಿತ್ತು ಅಂತಂದ ನನ್ನ ಮಗ, ಪಾವ್ ಭಾಜಿ ತಿನ್ನಬೇಕು ಅಂತ. ನಾವು ಯಾವಾಗ ಬಂದರೂ ಕೂಡ ಇಲ್ಲಿ ಪಾವ್ ಭಾಜಿ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಅಲ್ಲಿ ಪಾವ್ ಭಾಜಿ ತಿಂದ್ವಿ. ಇಲ್ಲಿ ಹತ್ರ ಹತ್ರದಲ್ಲಿ ಅಂದರೆ ಸುತ್ತಮುತ್ತ ಹೋಟೆಲ್ಗಳೆಲ್ಲ ಪ್ಯೂರ್ ವೆಜ್ ಹೋಟೆಲ್ಗಳು, ಯಾವುದೇ ರೀತಿ ನಾನ್ ವೆಜ್ ಮಾಡೋದಿಲ್ಲ. ಇನ್ನು ಪಾವ್ ಭಾಜಿ ತಿನ್ಕೊಂಡು ಇನ್ನು ದಾದರ್ ಮಾರ್ಕೆಟ್ನಲ್ಲಿ ಒಂದು ಸ್ವಲ್ಪ ತರಕಾರಿಗಳನ್ನ ಹೇಗಿದ್ರು ಕೂಡ ಬಂದಿದ್ದೀವಲ್ಲ, ಸ್ವಲ್ಪ ತರಕಾರಿಗಳನ್ನ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಇನ್ನು ದಾದರ್ ಮಾರ್ಕೆಟ್ನಲ್ಲಿ ಸ್ವಲ್ಪ ತರಕಾರಿ ತೊಗೊಂಡು ಮತ್ತು ನಾವು ಮನೆಗೆ ಬಂದು ನೋಡಿ ಹೀಗಿತ್ತು ಇವತ್ತಿನ ದಿನ. ತುಂಬಾ ಚೆನ್ನಾಗಿತ್ತು, ತುಂಬ ಒಳ್ಳೆ ದರ್ಶನ ಆಯಿತು. Siddhivinayakದಲ್ಲಿ ದರ್ಶನ ಸಿಗೋದೇ ಒಂದು ದೊಡ್ಡ ವಿಷಯ ಅಂತ ಹೇಳ್ಬೋದು. ತುಂಬ ರಶ್ ಇದ್ದರೆ ನೀಟಾಗಿ ಕೈ ಮುಗಿಯೋದಕ್ಕೂ ಕೊಡೋದಿಲ್ಲ, ನಾವು ಕಳಿಸ್ಬಿಡ್ತಾರೆ ಮುಂದೆ ಮುಂದೆ.
ದೇವ್ರ ಮುಖನೂ ಕೂಡ ನೋಡ್ಲಿಕ್ಕೆ ಆಗೋದಿಲ್ಲ.
ಕೆಲವೊಂದು ಸಲ. ಇನ್ನು ಇದು ನೆಕ್ಸ್ಟ್ ಡೇ ಸಂಜೆ. ಇನ್ನು ಮನೆಯಲ್ಲಿ ಇದ್ದಾರಲ್ಲ, ಹಾಗಾಗಿ ಒಂದೊಂದು ಸಲ ಕುಶಾಲ್ನ ಸೈಕಲ್ ಹೊಡಿಲಿಕ್ಕೆ ಕರ್ಕೊಂಡೋಗ್ತಾರೆ, ಕೆಲವೊಂದು ಸಲ ಚೌಕಾಬಾರ ಆಡ್ತಾ ಕೂತ್ಕೋತಾರೆ. ಇವತ್ತು ನಾವು ಗಾರ್ಡನಿಗೆ ಬಂದ್ವಿ. ಅಂದರೆ ನಮ್ಮ ನಮ್ಮ ಏರಿಯಾದಲ್ಲೇ ಇರುವಂಥ ಒಂದು ಚಿಕ್ಕ ಗಾರ್ಡನು, ಈಗೇನು ತುಂಬ ದೊಡ್ಡದಾಗಿ ಮಾಡಿದ್ದಾರೆ, ಅತಿ ಚಿಕ್ಕದು ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಅಲ್ಲಿಗೆ ಬಂದ್ವಿ. ಕುಶಾಲು ಆಟ ಆಡ್ತಾ ಇದ್ದಾನೆ. ಇನ್ನು ಅವ್ರ ಅಕ್ಕ ಅವಳಿಗೆ ಕಾಲೇಜು ಮತ್ತು ಇನ್ನು ಕ್ಲಾಸಸ್ಗೆಲ್ಲ ಹೋಗ್ತಾಳಲ್ಲ, ಹಾಗಾಗಿ ಅವಳು ಬರಲಿಲ್ಲ. ಈ ಟೈಮ್ನಲ್ಲೇ ಅವಳಿಗೆ ಕ್ಲಾಸ್ ಇರುತ್ತಲ್ಲ, ಹಾಗಾಗಿ ನೋಡಿ ಅವ್ರ ಪಪ್ಪನಿಗೂ ಕೂಡ ಮಾಡು ಪಾಪ ಮಾಡು ಪಾಪ ಅಂತ ಹೇಳ್ತಿದ್ರು. ಜೀವನ ಅನ್ನೋದು ಒಂದೇ ಥರ ನಿಜವಾಗ್ಲೂ ಇರೋದಿಲ್ಲ, ಒಂದಿನ ಇದ್ದ ಹಾಗೆ ಇನ್ನೊಂದು ದಿನ ಇರೋದಿಲ್ಲ.
ಟ್ರೈ ಕರ್ ನಾ ಬಾಬು. ಚಲ್, ಮತ್ತು ನಿನ್ಗೇನು ಇಷ್ಟನ ಅವಾಗ ಅದನ್ನೇ ಆಟಾಡಿ. ಚೌಕಾಬಾರ ಆಡ್ತಾ ಇದ್ದೆ. ಹ್ಮ್, ಹೋಗ್ಲಿ ಅತ್ತಿ. ಹೇಗೆ ಇದು ಆಗೋದಿಲ್ವಾ?
ಸಣ್ಣ ಮಕ್ಕಳ ತಗನ ಸರ್.
ಮತ್ತೆ ಇದು ಇನ್ಯಾರ ವಯಸ್ಸಿನವ್ರು? ಇಪ್ಪತ್ತು ವರ್ಷದವ್ರಾ? ಒಂದೊಂದು ಒಂದೊಂದೇ ಪ್ಲ್ಯಾನ್ ಮಾಡಿ ಹಚ್ಚಿ. ಹಾಂ, ಹತ್ಕಾಕಿ. ಈಗ ನೆಕ್ಸ್ಟು ಎಲ್ಲೋ. ಹಾಂ, ನೆಕ್ಸ್ಟ್ ಇದು ರೆಡ್ಡು, ರೆಡ್ಗೆ ಪಿಂಕ್. ಪಿಂಕು ಒಂದು ಜಂಪ್ ಮಾಡಕ್ಕೆ ಹೋಗ್ಬಿಡಿ. ಹಾಂ, ಅದಕ್ಕೆ ಇನ್ನು ಬ್ಲೂ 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 ಬ್ಲೂ.
ನಿಧಾನ ನಿಧಾನ.
ಏನು ಭಾರಿ ನನ್ನ ಮಗ ದೊಡ್ಡ ಸಾಹಸ ಮಾಡ್ತಾ ಇದ್ದಾನೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಕುಶಾಲ್ ಏನು ಅಂದರೆ ಈಗ ಓದು, ಡ್ರಾಯಿಂಗ್ ಮಾಡು, ಮತ್ತು ಈ ಥರ ಓದು ಬರೆಯೋದ್ರಲ್ಲಿ ಕುತ್ಕೊಂಡು ಮಾಡೋ ಕೆಲಸನ ಹೇಗೆ ಬೇಕಾದ್ರೂ ಮಾಡಿಬಿಡ್ತಾನೆ, ತಲೆ ಉಪಯೋಗಿಸಿ ಮಾಡುವಂಥದ್ದು. ಈ ರೀತಿಗಳೆಲ್ಲನೂ ಅವ್ನಿಗೆ ಆಗೋದಿಲ್ಲ. ಅವನಿಗೆ ಅಂದರೆ ಭಯ ಪಡ್ತಾನೆ ಅಂತಲ್ಲ, ಇಷ್ಟನೇ ಪಡೋದಿಲ್ಲ ಅವನು. ನಾನೇನೋ ಒಂದು ಜಬರ್ದಸ್ತಿ ಮಾಡಿ ಅವನ್ನ ಹತ್ತಿಸಿದಂಥದ್ದು. ಅವಾಗವಾಗ ಕರೀತಾ ಇರ್ತೀನಿ, ಬಾರಪ್ಪ ಗಾರ್ಡನ್ಗೆ ಹೋಗೋಣ ಅಕ್ಕ, ನಿನ್ನ ವಯಸ್ಸಿನಲ್ಲಿದ್ದಾಗ ನಾವು ಎಷ್ಟೊಂದು ಕರ್ಕೊಂಡು ಹೋಗೋವಳು, ಎಷ್ಟು ಚೆನ್ನಾಗಿ ಆಟ ಆಡೋಳು, ನೀನು ಆಟ ಆಡೋಕ್ಕೆ ಇಷ್ಟಪಡಲ್ವಲ್ಲ ಅಂದರೆ ಅವ್ನಿಗೆ ಇಷ್ಟ ಆಗೋದಿಲ್ಲ. ಅವ್ನಿಗೆ ಈ ಥರ ಎಲ್ಲ ಅವ್ನಿಗೆ ಇಷ್ಟನೇ ಇಲ್ಲ. ಇನ್ನು ಹಾಗೆಯೇ ಇನ್ನು ಗಾರ್ಡನಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲಿ ಒಂದು ಜಾಗದಲ್ಲಿ ಬೆಲ್ಲದ ಚಾಯ್ ಸಿಗುತ್ತೆ, ಅದನ್ನು ಮಿಸ್ ಮಾಡೋದಿಲ್ಲ ನಾವು ಗಾರ್ಡನ್ ಪಕ್ಕದಲ್ಲಿ. ಅದನ್ನು ಕುಡ್ಕೊಂಡು ಈಗ ಮತ್ತೆ ಮನೆಗೆ ಬರ್ತಾಯಿದ್ದೀವಿ. ನೋಡಿ ಇಲ್ಲಿ ಮನೆಗೆ ಬರೋ ರಸ್ತೆ ಅಂತಂದರೆ ನಮ್ಮ ಹೋಟೆಲ್ ಕಡೆಯೇ ರಸ್ತೆನೇ. ನೋಡಿ ಅಲ್ಲಿ ಸ್ವಲ್ಪ ಟೈಲ್ಸ್ ಕಾಣಿಸ್ತಾ ಇದೆ, ಅದನ್ನೇ ಆ ಕೂಗಿ ಕೂಗಿ ಕುಶಾಲ್ ಹೇಳ್ತಿದ್ದ, ಅಮ್ಮ ನೋಡು ನಮ್ಮದು ಹೋಟೆಲ್ದು ಸ್ವಲ್ಪ ಟೈಲ್ಸ್ ಕಾಣಿಸ್ತಾ ಇದೆ ಅಂತ. ಇಲ್ಲಿಗೆ ಬಂದರೆ ಸಾಕು ಸಖತ್ತು ಬೇಜಾರಾಗ್ತದೆ. ಇನ್ನು ಇವಾಗ ಹೋದರೆ ಅಂತೂ ಫುಲ್ ಎಲ್ಲ ಜಾಲಿ ಹಾಕಿದ್ದಾರೆ. ಹಿಂದೆ ಏನು ಬಿಲ್ಡಿಂಗ್ ನೋಡ್ತಾ ಇದ್ದೀರೋ ಅದೆಲ್ಲ ಫುಲ್ ಎಲ್ಲ ಒಡೆದಿದ್ದಾರೆ ಇವಾಗ ಹೋದರೆ. ಈಗ ನನ್ನ ವಾಯ್ಸು ಒಂದು ನಾಲ್ಕು ದಿವಸ ಆದಮೇಲೆ ವಾಯ್ಸ್ ಕೊಡ್ತಾ ಇದ್ದೀನಲ್ಲ, ಇವಾಗ ಹೋದರೆ ಅಂತೂ ಫುಲ್ ಎಲ್ಲ ಜಾಲಿ ಹಾಕ್ಬಿಟ್ಟಿದ್ದಾರೆ. ಇಷ್ಟು ಕೂಡ ನೋಡಲಿಕ್ಕೆ ಕಾಣಿಸ್ತಾ ಇಲ್ಲ ಇವಾಗ. ಬೇಜಾರಾಗ್ತದೆ ಆ ಕಡೆ ಬಂದರೆ. ನಾವಂತೂ ಅಲ್ಲೇ ಬರ್ತೀವಿ, ಅಟ್ಲೀಸ್ಟ್ ಎಷ್ಟು ದಿನ ಆಯ್ತದೆ ಅಷ್ಟು ದಿನ ನೋಡಲಿಕ್ಕೆ ಆ ಜಾಗ ಸಿಗಲಿ ಅಂತ ತುಂಬಾ ಅಂದರೆ ನಾವು ಅಟ್ಯಾಚ್ ಆಗಿಬಿಟ್ಟಿದ್ವಿ ಈ ಜಾಗಕ್ಕೆ. ಈ ವಿಡಿಯೋ ಎಂಡಲ್ಲಿ ಒಂದು ಫೋಟೋ ಸಿಗುತ್ತೆ ನೋಡಿ, ಅಲ್ಲಿ ಇರೋರೆಲ್ಲ ನಮ್ಮ ಮನೆ ಇದೆಯಲ್ಲ ಆ ವಾಡಿಯವರೇ. ಅವರು ಕೂಡ ಮೀಟಿಂಗಿಗೆ ಹೋಗ್ಬಿಟ್ಟು ಫುಲ್ ಜಾಗದಲ್ಲೆಲ್ಲ ಬ್ಯಾನರ್ ಅಂಟಿಸಿದ್ರು. ಅಂದರೆ ನಮಗೆ ಇದೇ ಜಾಗದಲ್ಲಿ ಬೇಕು ಅಂತ ಅಂದ್ಬಿಟ್ಟು ಹೋರಾಡ್ತಾ ಇದ್ದಾರೆ ಮನೆಯವರು. ಮನೆ ನಾವು ಖಾಲಿ ಮಾಡಿದ್ರೆ ನಿಮ್ಮ ಶಿಫ್ಟಿಂಗ್ ಕೊಟ್ಟರೆ ಹೋಗಲ್ಲ ನಾವು, ನಮ್ಗೆ ಇದೇ ಜಾಗದಲ್ಲಿ ಬೇಕು ಅಂತ ಮನೆ ಕಡೆ ನಮ್ಮದು ಮನೆ ಇದೆಯಲ್ಲ ಸ್ವಂತ ಮನೆ, ಅಲ್ಲೂ ಕೂಡ ಹೋರಾಡ್ತಾ ಇದ್ದಾರೆ. ಗೊತ್ತಿಲ್ಲ ಅದಕ್ಕೂ ಕೂಡ ಶಿಫ್ಟಿಂಗ್ ಕೊಡ್ತಾರೋ ಇಲ್ಲ ಕಟ್ಕೊಡ್ತಾರೋ ದೇವರೇ ಗತಿ. ಇನ್ನೊಂದು ಎರಡು ತಿಂಗಳು ಬಾಕಿ ಇದೆ ಮನೆದು ಕೂಡ. ಅಂದರೆ ಮೇ ತಿಂಗಳೇ ಅವರು ಖಾಲಿ ಮಾಡಿಸ್ತಾರೆ. ಏಕೆಂದರೆ ಮನೆ ಅಂತಂದರೆ ನಮಗೆ ಮಕ್ಕಳು ಸ್ಕೂಲು ಕಾಲೇಜ್ಗಳೆಲ್ಲ ದೂರ ಇದ್ದರೆ ಅಡ್ಮಿಷನ್ ಸಿಗೋದಿಲ್ಲ, ಓದೋ ಹೋಗೋಕ್ಕೆ ಬರಲಿಕ್ಕೆಲ್ಲ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಮನೆ ಶಿಫ್ಟಿಂಗ್ ಮಾಡಬೇಕು ಅಂತಂದರೆ ಮೇ ಮೈನೇನೇ ಕಾಯ್ತಾರೆ. ಅದಕ್ಕೆ ನೋಡೋಣ, ಇದೇ ಥರ ಅಂದರೆ ಈಗ ನಮ್ಮ ಅಂಗಡಿಗೆ ಮಾಡಿದ ಮೋಸನೇ ಮನೆಗೂ ಮಾಡ್ತಾರಾ ಅಥವಾ ಮನೆ ಏನಾದರೂ ಕೂಡ ಒಂದು ನಮಗೆ ಅನುಕೂಲ ಆಗೋ ರೀತಿನಲ್ಲಿ ಕೊಡ್ತಾರಾ ನೋಡೋಣ. ನೋಡಿ ಇದೇ ಬ್ಯಾನರು ನಮ್ಮ ವಾಡಿಯವರು ಇಲ್ಲಿರೋದು.